ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕು ಬೆಳವಲಕೊಪ್ಪ ಗ್ರಾಮದಲ್ಲಿ ಇಂದು ಶ್ರೀ ಶಿವಶರಣ ಅಂಬಿಗರ ಚೌಡಯ್ಯ ಸಮುದಾಯ ಭವನದ ಗುದ್ದಲಿ ಪೂಜೆಗೆ ಆಗಮಿಸಿದಂತ ಶಿಗ್ಗಾವ ಸವನೂರು ಶಾಸಕರಾದ ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ್ ಬೆಳವಲಕೊಪ್ಪ ಗ್ರಾಮಕ್ಕೆ ಆಗಮಿಸಿ ಶ್ರೀ ಮಾರುತಿ ದೇವರ ದರ್ಶನ ಪಡೆದು ತದನಂತರ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ವೇದಮೂರ್ತಿ ಜಗದಯ್ಯ ಸುರಗಿ ಮಠ, ಶಿಗ್ಗಾವ ಪುರಸಭೆ ಅಧ್ಯಕ್ಷರಾದ ಸಿದ್ದಾರ್ಥ ಗೌಡ್ರು ಪಾಟೀಲ್, ಪುರಸಭೆ ಸದಸ್ಯರಾದ ಗೌಸಾ ಖಾನ್ ಮುನ್ಸಿ, ಮುನ್ನಾ ಜಾಫರ್, ಗ್ರಾಮದ ಹಿರಿಯರು ಹುಚ್ಚಪ್ಪ ಬರ್ಬಣ್ಣವರ್, ಗುಡ್ಡಪ್ಪ ಜಲ್ದಿ, ಮುಸ್ತಾಕ್ ಚಿಲ್ಲೂರ್, ನಿಂಗನಗೌಡ್ರ ಪಾಟೀಲ, ಶೇಖಪ್ಪ ಗೊಬ್ಬರಗುಂಪಿ, ಮಂಜುನಾಥ್ ಸಂಶಿ, ಸುಲೇಮಾನ ನದಾಫ, ನಿಂಗಪ್ಪ ಬರ್ಮಣ್ಣವರ್, ಗುಡುಸಾಬ್ ಹಲಗೂರು, ಅಂಬಿಗರ ಚೌಡಯ್ಯ ಕಮಿಟಿಯ ಗೌರವಾಧ್ಯಕ್ಷರಾದ ಮೈಲಾರಪ್ಪ ಜಾಡರ್, ಅಧ್ಯಕ್ಷರಾದ ಪರಸಪ್ಪ ಕಳಸದ, ಉಪಾಧ್ಯಕ್ಷರಾದ ಮಹಂತೇಶ್ ಮೇಣಸಗೆ, ಕಾರ್ಯದರ್ಶಿ ಹನುಮಂತ ಕಳಸದ್, ಸುರೇಶ್ ಕಳಸದ, ಫಕೀರಪ್ಪ ಕಳಸದ, ಪರಸಪ್ಪ ಕಳಸದ, ಮಹದೇವಪ್ಪ ಕಳಸದ, ಶೇಖಪ್ಪ ಕಳಸದ ಹಾಗೂ ಸಮಾಜದ ಪದಾಧಿಕಾರಿಗಳು ಮತ್ತು ಗ್ರಾಮದ ಹಿರಿಯರು, ಯುವಕರು, ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ವಾಸ್ತವಿಕವಾಗಿ ಹಜರೆ ಸಾಬ್ ಹರ್ಕುರ್ಣಿ ಮಾತನಾಡಿದ್ರು. ಕಾರ್ಯಕ್ರಮದ ನಿರೂಪಣೆ ಸ್ವಾಗತವನ್ನ ಖಾದರ್ ಗೌಡ ಮಾ ಪಾಟೀಲ್ ನೆರವೇರಿಸಿದ್ರು.
12ನೇ ಶತಮಾನದಲ್ಲಿ ಬಸವಣ್ಣನವರು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತೇಳಿ ಸಿದ್ಧಾಂತ ಮಾಡಿದ್ರು. ಅವಾಗ ಅನುಭವ ಮಂಟಪವನ್ನು ಮಾಡಿದ್ರು. ಈಗೇನು ವಿಧಾನಸೌಧ ಪಾರ್ಲಿಮೆಂಟ್ ಆಗೈತಲ್ಲ, ಬಸವಣ್ಣನವರು 12ನೇ ಶತಮಾನದಾಗ ಮಾಡಿದ್ರು. 12ನೇ ಶತಮಾನದಲ್ಲಿ ಮಾಡಿ ಅವರ ಒಂದು ಪಾರ್ಲಿಮೆಂಟ್ನಲ್ಲಿ ಅಂಬಿಗರ ಚೌಡಯ್ಯನವರು ಇದ್ರು, ಹಡಪದ ಅಪ್ಪಣ್ಣನವರು ಇದ್ರು, ನಮ್ಮ ಇನ್ನು ಬಹಳಷ್ಟು ಸಮಕಾಲೀನ ವಿದ್ವಾಂಸರು ಆಗಿನ ಕಾಲಕ್ಕಿತ್ತಲ್ಲ, ಮಾದಾರ ಚೆನ್ನೈಯವರಿಂದ ಪ್ರತಿಯೊಂದು ಸಮಾಜದವರು ಕೂಡ ಆ ಅನುಭವ ಮಂಟಪದಲ್ಲಿ ಇದು ಸಮಾಜ ಸುಧಾರಣೆಗಾಗಿ ಕೆಲಸ ಮಾಡ್ತಿದ್ರು. ಅಂಬಿಗರು ನಂಬಿಗರು ಅಂತಾರೆ. ಈ ಅಂಬಿಗರ ಸಮಾಜ ಏನಿದೆಯಲ್ಲ, ಇದು ನಂಬಿಕೆಗೆ ಅರ್ಹ ಇರುವಂತ ಸಮಾಜ. ಬಹಳ ಒಳ್ಳೆಯ ವಾಕ್ಯ ಐತೆ ನಮ್ಮಲ್ಲಿ, ಅದು ಹೇಳ್ತಾರ, ಅಂಬಿಗರು ನಂಬಿಗರು ಅಂತ. ಅವ್ರು ನಾವಿಕರಿದ್ರು. ಅವರು ವಿಶೇಷವಾಗಿ ಇಂಥ ಒಂದು ಸಮಾಜದ ಜನ ಬೇಜಾರಾಗ್ತಾರೆ ಅಂತ ಹೇಳಿದ್ರೆ ಅದು ಒಳ್ಳೆಯದಲ್ಲ. ಯಾವತ್ತೂ ಅವ್ರ ಪ್ರೀತಿಗೆ ಪಾತ್ರರಾಗೋಣ ಅನ್ನೋದಕ್ಕೆ ನಾನು ಎಲ್ಲಾ ಕಾರ್ಯಕ್ರಮಗಳನ್ನು ಬಿಟ್ಟು ಇಲ್ಲಿ ಬಂದಿದ್ದೇನೆ. ನಾ ಏನ್ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಇನ್ನೂ ಬಹಳಷ್ಟು ಕಾರ್ಯ ಕೆಲಸ ನಿಮ್ಮ ಊರಾಗ ಗುದ್ಲಿ ಪೂಜೆ ಮಾಡೋದೈತೆ. ನಾವು ಮೈಲಾರ ಶಿಬಾರದ ಗುದ್ದಿ ಪೂಜೆ ಮಾಡೋದೈತಿ, ಇನ್ನು ಮತ್ತ ಕೆಲವೊಂದು ರೋಡ್ಗಳ ಗುದ್ದಿ ಪೂಜೆ ಮಾಡೋದೈತಿ. ಮೊನ್ನೆ ಮತ್ತೆ 40 ಲಕ್ಷ ಹಾಕಿದ್ದೀನಿ. ಮತ್ತು ದೇವಸ್ಥಾನದ ಯಾವ ದೇವಸ್ಥಾನದ ಕಲ್ಮೇಶ್ವರ ದೇವಸ್ಥಾನಕ್ಕೂ ದುಡ್ಡು ಹಾಕಿದ್ದೀನಿ. ಸಮಾಧಾನ, ಯಾಕಂದ್ರೆ ಬಳಲ್ಕೊಪ್ಪ ಬಂದಾಗ ಸಮಾಧಾನದಿಂದ ಬರ್ಬೇಕು. ಗಡಬಡಿ ನಿಮ್ಗೆ ನಡೆಯಂಗಿಲ್ಲ, ನೀವು ಊರು ತುಂಬಾ ಸುತ್ತಾಡ್ಸೋರು. ನಾ ಮೊನ್ನೆ ಬಂದಾಗ ಪೂರ್ತಿ ಊರು ರೌಂಡ್ ಹೊಡೆದು, ಏ ನಿಮ್ ಊರಿಗೆ ಟೈಮ್ ತಗೊಂಡ್ ಬರ್ತೀವಿ ಮಾರ ಬರ್ಲೆ, ಇಷ್ಟ ಮುಗಿಸಿ ಕಳಿಸ್ತೀವಿ ಅಂದ್ರು. ಅದಕ್ಕೆ ನಾ ಬಂದಿದ್ದೇನೆ. ಇನ್ನೊಂದು ದಿನ ಸ್ವಲ್ಪ ಬಿಸಿಲು ಬೀಳಿ ಬರ್ತೇನಿ, ಎಲ್ಲ ಅಧಿಕಾರಿಗಳಿಗೆ ಕರ್ಕೊಂಡು ಬರ್ತೇನಿ. ಅಧಿಕಾರಿಗಳಿಗೆ ಕರ್ಕೊಂಡು ಬಂದು, ಯಾಕಂದ್ರೆ ಬೆಳಲ್ಕೊಪ್ಪ ಜನಕ್ಕೆ ನಾ ಎಲ್ಲಿ ಮಟ್ಟ ಜೀವಂತ ಇರ್ತೀನಿ ಅಲ್ಲಿ ಮಟ್ಟ ಮರೆಯೋದಿಲ್ಲ. ಯಾಕೆ ಮರೆಯೋದಿಲ್ಲ ಅಂತ ಹೇಳಿದ್ರೆ, ನೀವು ನನ್ಗೆ ಕೊಟ್ಟಿದ್ದ ಸಹಕಾರ, ನೀವು ನನ್ಗೆ ಕೊಟ್ಟಿದ್ದ ಸಪೋರ್ಟು, ನಿಮ್ಮ ಊರಾಗ ಆಗಿದ್ದ ಲೀಡು, ಅದು ಯಾವತ್ತೂ ಮರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬಳಲ್ಕೊಪ್ಪ ಜನ ಏನ್ ಕೇಳಿದ್ರು ನಾವಿಲ್ಲ ಮೊದಲ, ಏನ್ ಕೇಳಿದ್ರು ನಾವಿಲ್ಲ ಮೊದಲ. ಯಾಕಂತ ಹೇಳಿದ್ರೆ ಅಷ್ಟು ನೀವು ನಮ್ ಸಿಟ್ಟು ಮಾಡಿದ್ರು ನಡಿತೈತಿ, ನೀವು ಬೈದ್ರು ನಡಿತೈತಿ. ಯಾಕಂತ ಹೇಳಿದ್ರೆ ಯಾರು ನಮ್ಮ ಪರವಾಗಿ ನಿಂತಾರ ಅವ್ರಿಗೆಲ್ಲಾ ರೀತಿ ಹಕ್ಕೈತಿ, ಬೈಯಕ್ಕೂ ಹಕ್ಕೈತಿ, ಅವ್ರಿಗೆ ಹೇಳಕ್ಕೂ ಹಕ್ಕೈತಿ, ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗಕ್ಕೂ ಹಕ್ಕೈತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ತಡಸ್ನ್ಯಾಗ ದೊಡ್ಡ ಕಾರ್ಯಕ್ರಮ ಐತಿ ನಂದು, ಆ ಕಾರ್ಯಕ್ರಮಕ್ಕೆ ನಾ ಹೋಗ್ಬೇಕು. ದಯವಿಟ್ಟು ನಾ ಎಲ್ಲರ ಬರ್ಲಿಲ್ಲ, ಲೇಟ್ ಆದಂದ್ರೆ ಬೇಜಾರು ಮಾಡ್ಕೋಬೇಡ್ರಿ. ನಮ್ದು ಲೋಕಲ್ ಬಸ್ಸು, ಎಲ್ಲಿ ಕೈ ಮಾಡಿದ್ರು ನಿಲ್ತೈತಿ. ಲೋಕಲ್ ಬಸ್ ಫಾಸ್ಟ್ ಬಸ್ ಅರ್ಧ ತಾಸು ಹೋಗ್ತೈತಿ, ಲೋಕಲ್ ಬಸ್ಸಿಗೆ 2 ತಾಸು ಬೇಕು. ಯಾಕಂದ್ರೆ ನಾ ಯಾವ ಹಳ್ಳಿಗೆ ಹೋಗಿರ್ತೀನಿ ಅವ್ರು ಮುಗಿಸೇ ಬಂದಿರ್ತೀನಿ. ಈಗ ಮೊನ್ನೆ ಬೆಳಗೊಪ್ಪಕ್ಕೆ ಬಂದಿದ್ದೆ, ಒಂದ ಕಾರ್ಯಕ್ರಮ ಅಂದ್ರೆ ಪೂರ್ತಿ ಊರ್ ತಿರುಗಾಡ್ಸಿದ್ರಿ, ಮತ್ ಮುಂದಿನ ಊರಿಗೆ ಲೇಟ್ ಆಗ್ತೈತಿ. ಈಗ ನಾನು ಬೆಳಗ್ಗೆ ತಡಸ್ಗೆ ಹೋಗಿ ಧುಣ್ಸಿಗ್ ಬಂದು ಬಸಾಪುರ್ ಮುಗಿಸಿ, ಆಮೇಲೆ ಬಾಡಕ್ ಹೋಗಿ ಬಂಕಾಪುರ್ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬಂದು ಇಲ್ಲಿಂದ ಮತ್ತೆ ತಡಸ್ಗೆ ಹೋಗಿ ಮತ್ತೆ ಕ್ಯಾಕೊಂಡು ಬರ್ಬೇಕು. ನಾನು ಯಾವ ಊರಾಗ ಹೋದ್ರು ನಿಮ್ಮ ಪ್ರೀತಿಗೆ ನಾನು ಬಹಳ ಚಿರಋಣಿ ಇದ್ದೀನಿ. ಯಾಕಂದ್ರೆ ನನ್ಗೊಂದು ಒಂದು ಸ್ವಭಾವ ನಮ್ಮ ತಂದೆಯವರಿಂದ ಏನ್ ಕಲ್ತೇವೆ ಅಂತ ಹೇಳಿದ್ರೆ, ನಾವು ಅಧಿಕಾರ ಶಾಶ್ವತ ಅಲ್ಲ, ದುಡ್ಡು ಶಾಶ್ವತ ಅಲ್ಲ, ನಮ್ಮ ವಯಸ್ಸು ಶಾಶ್ವತ ಅಲ್ಲ, ಯಾವ್ದು ಶಾಶ್ವತ ಅಲ್ಲ. ಇವತ್ತಿದ್ದಾವ ನಾಳೆ ಇರಂಗಿಲ್ಲ. ಇವತ್ತು ಅಧಿಕಾರ ಇರ್ಬೋದು, ನಾಳೆ ಹೋಗ್ಬೋದು. ಮೊದ್ಲು ದೊಡ್ಡ ದೊಡ್ಡ ಕೋಟ್ಯಾಧೀಶರು ಇದ್ರು ಪಾಪ ಈಗ ಅವ್ರಿಗೆ ಇರಾಕ್ ಮನಿ ಇಲ್ಲ. ಅಂತವೆಲ್ಲ ಪರಿಸ್ಥಿತಿ ಜಗತ್ತಾಗ ನೋಡಕತ್ತೀವಿ. ಯಾವತ್ತು ದೇವರ.
ನವರ ಕಮಿಟಿಯ ಅಧ್ಯಕ್ಷರಾದಂಥ ಪರಶುರಾಮ್ ಕಳಸದವರಿಗೂ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇಂದು ನಮ್ಮ ಶಿಗ್ಗಾಂವ್ ಸವಣೂರು ಜನಪ್ರಿಯ ಶಾಸಕರು ಮತ್ತು ಅಭಿವೃದ್ಧಿ ಹರಿಕಾರರು ಮತ್ತು ಜನಸ್ಪಂದನೆಗೆ ಅತಿ ಒಂದು ಹೆಚ್ಚಿನ ಒತ್ತು ಕೊಡುವಂತ ನಮ್ಮ ಜನಪ್ರಿಯ ಶಾಸಕರು ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಯಾಕಂದ್ರ ಅವರು ಒಂದು ಯಾವುದೇ ರೀತಿಯ ವಿಜೃಂಭಣೆ ಮಾಡುವಂತ ಯಾವುದೇ ರೀತಿಯಾಗಿ ವಿಜೃಂಭಣೆಯನ್ನ ಅವರು ಅವಕಾಶ ಮಾಡಿಕೊಡೋದಿಲ್ಲ. ಯಾಕಂದ್ರೆ ತಮ್ಮದೇ ಆದಂತ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಎಲ್ಲ ಒಂದು ಯುವಕರಿಗೆ ಮತ್ತು ಎಲ್ಲ ವರ್ಗದವರಿಗೆ ರಕ್ತದಾನ ಶಿಬಿರ ಹಮ್ಮಿಕೊಳ್ಳೋದು ಅಂತೇಳಿ ಮೊನ್ನೆ ದಾಖಲೆ ಆಗೈತಿ. ಶಿಗ್ಗಾಂವ್ ತಾಲೂಕಿನಾಗ 152 ಜನರು ರಕ್ತದಾನ ಮಾಡಿದ್ದೀವಿ. ಎಲ್ಲರೂ ಒಂದು ಬಡ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಮತ್ತೊಂದು ಎಲ್ಲರಿಗೂ ರಕ್ತದಾನ ಒಂದು ಜೀವ ಉಳಿಸುವ ಒಂದು ದಾನ ಅಂತ ಹೇಳ್ಬೋದು. ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮ ಜನಪ್ರಿಯ ಶಾಸಕರು ಯಾವುದೇ ನಮ್ಗ ಇಲ್ಲ ಅಂತ ಹೇಳಿಲ್ಲ, ಯಾವುದೇ ಕೆಲಸ ಕೇಳಿ ಬಡವರಾಗಲಿ, ಪರಿಚಯ ಇರ್ಲಿ ಇರದು ಇರ್ಲಿ, ನಮ್ಮ ಆತ್ಮೀಯ ಶಾಸಕರನ್ನ ನಾವು ಪಡೆದುಕೊಳ್ಳಕ ಯಾವುದೇ ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀವಿ. ಎಲ್ಲರಿಗೂ ಈ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಅದೇ ರೀತಿಯಾಗಿ ಇವತ್ತು ನಮಗೆ ಟಿಪಿ ಇದ್ದಿದ್ದಿಲ್ಲ ಬೆಳಕೊಪ್ಪದ್ದು. ಯಾಕಂತಂದ್ರ ನಾಳೆ ನಾವು ಕೆಲ್ಸಕ್ಕೆ ಹೋಗಿದ್ದೆ, ನಾಳೆ 10 ಗಂಟೆಗೆ ಯಾವುದೇ ಟೈಮ್ ಆಗಲಿ ನಾಳೆ ನಾವು ಟಿಟಿ ಹಾಕೋಬೇಕಂತೇಳಿ ಕೇಳಕ್ ಹೋದಾಗ, ಇಲ್ಲ ಇವತ್ತು ನಾ ರಾತ್ರಿ ಬೆಂಗಳೂರು ಹೊಂಟಿದ್ದೀನಿ, ಕೆಲಸ ಐತಿ, ನಾಳೆ ಆಗಲ್ಲ, ಇವತ್ತೇನಾದ್ರೂ ಮಾಡಿ ಸಾಯಂಕಾಲ ಮಾಡಿ ಮುಗಿಸಿಬಿಡೋಣ, ಗುದ್ಲಿ ಪೂಜೆ ಮಾಡಿ ಮುಗಿಸಿಬಿಡೋಣ ಅಂತ ಶಾಸಕರ ಒಂದ ಕಿವಿ ಮಾತು ಹೇಳಿದ್ದಕ್ಕ ನಮ್ಮ ಅಂಬಿಗರ ಚೌಡಯ್ಯರ ಅಧ್ಯಕ್ಷರಾದಂತ ಪರಶುರಾಮ್ ಕಳಸದವರಿಗೆ ಒಂದು ಕಿವಿ ಮಾತು ಹೇಳಿದ್ವಿ. ಮತ್ತೆ ಹಿಂಗಾಗ್ಬಿಟ್ಟತಿ ಸಾಹೇಬ್ರದ ಟೈಮಿಂಗ್ ಇಲ್ಲ, ಮತ್ತೆ ಇವತ್ತು ನೆರವೇರ್ಸಕ್ ಆಕತ್ತಲ್ಪ ಅಂದಾಗ ನಾ ಆಯ್ತು ಮಾಡ್ಕೊಂಡ್ಬಿಡೋದಂತ ಮೊನ್ನೆ ಒಂದ್ಸಲ ಕ್ಯಾನ್ಸಲ್ ಆಗಿತ್ತು ಸರ್, ಬೇಜಾರಾಗಿದ್ರು ಅವರು. ದಯವಿಟ್ಟು ಎಲ್ಲರಿಗೂ ಕ್ಷಮೆ ಯಾಚಿಸ್ತೇನೆ. ಯಾಕಂದ್ರೆ ಮೊನ್ನೆ ಅಣ್ಣಾರ್ ಬರ್ತೀನಿ ಅಂತ ಹೇಳಿದ್ರು, ಅಣ್ಣಾರು ಒಂದ್ ಸ್ವಲ್ಪ ಕಾರಣಾಂತರದಿಂದ ಆಗಲಿಲ್ಲ ಸರ್, ಅದಕ್ಕೆ ಬೇಜಾರಾಗಿದ್ರು. ಇವತ್ತು ತಾವು ಬಂದಿದ್ದಕ್ಕೆ ತಮಗ ಧನ್ಯವಾದಗಳನ್ನು ತಿಳಿಸುತ್ತಾ, ಎಲ್ಲರೂ ವೇದಿಕೆ ಮೇಲೆ ಆಸೀನರಾದಂತ ಅವರು ಇವರೆಲ್ಲದೆ ನಮ್ಮ ಗುಡ್ಡಪ್ಪಣ್ಣರಾಗಿರ್ಬೋದು, ನಮ್ಮ ಗೌಡರಾಗಿರ್ಬೋದು, ಎಲ್ಲರಿಗೂ ಈ ಸಭೆಗೆ ಒಂದು ಕಳೆಯನ್ನು ತಂದಂತಾಗಿದೆ. ಅದೇ ರೀತಿ.